ನಾಡಿನ ಸಮಸ್ತ ಜನತೆಗೆ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ತನ್ನ ಅರವತ್ತನೇ ಸಂಭ್ರಮಾಚರಣೆಯಲ್ಲಿ ನಡೆಸುತ್ತಿರುವ ಕೃಷಿಮೇಳ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹದಿಮೂರರಿಂದ ಹದಿನಾರವರೆಗೆ ನಡೆಯುತ್ತಿರುವ ಕೃಷಿ ಮೇಳಕ್ಕೆ ಆಗಮಿಸಿ. ಈ ವರ್ಷದ ಕೃಷಿ ಮೇಳದ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ, ಜಲ ಮತ್ತು ಬೆಳೆ. ಈ ವರ್ಷದ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳು ಸಮಗ್ರ ಬೇಸಾಯ ಪದ್ಧತಿ, ರೈತರ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ, ಇಲ್ಲಿ ಸಲಹಾ ಕೇಂದ್ರಗಳಿರುತ್ತವೆ. ಪಶುಸಂಗೋಪನೆ, ಹೈನುಗಾರಿಕೆ, ಮೀನುಗಾರಿಕೆ, ಕೋಳಿ ಸಾಕಾಣಿಕೆಯ ಜೊತೆಗೆ ಜೇನು ಕೃಷಿ ಬಗ್ಗೆನೂ ಕೂಡ ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿದಂತಹ ನೂತನ ತಳಿಗಳ ಬಗ್ಗೆ ಕೂಡ ಪ್ರಾತ್ಯಕ್ಷಿಕೆ ಇದೆ. ಕೃಷಿಯಲ್ಲಿ ಯಂತ್ರೋಪಕರಣಗಳ ಬಗ್ಗೆ ಕೂಡ ಮಾಹಿತಿ ದೊರೆಯುತ್ತೆ, ಆ ಮಾಹಿತಿ ಕೂಡ ಪಡ್ಕೋಬಹುದು. ಜೊತೆಗೆ ನಾವು ಹಾರ್ವೆಸ್ಟ್ ಮಾಡಿದ ನಂತರ ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು ಅನ್ನೋದು ಕೂಡ ಸಲಹೆ ಕೊಡ್ತಾರೆ, ಆ ಮಾಹಿತಿ ಕೂಡ ನೀವು ಕಲೆಕ್ಟ್ ಮಾಡಿ. ಜೊತೆಗೆ ಮಣ್ಣು ರಹಿತ ಕೃಷಿ ಅಂದ್ರೆ ಸಾಯಿಲ್ಲೆಸ್ ಅಗ್ರಿಕಲ್ಚರ್ ಕೂಡ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ಇನ್ಫಾರ್ಮೇಶನ್ ಇಲ್ಲಿ ಸಿಗುತ್ತೆ ನಿಮಗೆ. ಇದಾದ ನಂತರ ಡ್ರಿಪ್ ಇರಿಗೇಷನ್ ಅಲ್ಲಿ ಸ್ಮಾರ್ಟ್ ಇರಿಗೇಷನ್ ತಗೊಂಡ್ಬರೋದು ಅಂದ್ರೆ ಸ್ವಯಂಚಾಲಿತ ನೀರು ನೀರಾವರಿ ಮಾಡೋದು ಹೇಗೆ. ಕಳೆದ ವರ್ಷ ಮೂವತ್ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಜನಗಳನ್ನು ಆಕರ್ಷಿಸಿದಂತಹ ಕೃಷಿ ಮೇಳಕ್ಕೆ ಈ ವರ್ಷ ನೀವು ಬಂದು ಭೇಟಿ ನೀಡಿ ನಿಮ್ಮ ಜ್ಞಾನವನ್ನು ಹೆಚ್ಚು ಮಾಡಿಕೊಂಡು ಇತರರಿಗೂ ಕೂಡ ನಿಮ್ಮ ಜ್ಞಾನವನ್ನು ಧಾರೆ ಮಾಡ್ರಿ ಅಂತ ಕೇಳ್ಕೊಂತೀನಿ. ನವೆಂಬರ್ ಹದಿಮೂರರಿಂದ ಹದಿನಾರವರೆಗೆ ನಡೆಯುತ್ತಿರುವ ಕೃಷಿ ಮೇಳಕ್ಕೆ ಆಗಮಿಸಿ, ಅಲ್ಲಿ ಬಂದು ಸಿಗೋಣ, ಮತ್ತೆ ಭೇಟಿಯಾಗೋಣ. ನಮಸ್ಕಾರ.